ನಮಸ್ಕಾರ ಸ್ನೇಹಿತರೆ, GKS Kannada YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು like ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ಲ ದೇವ್ರನ್ನೂ ಒಂದೇ ಕಡೆ ನೋಡೋ ಬಗ್ಗೆ ಯಾರಿಗೆಲ್ಲ ಸಿಗುತ್ತೆ ಹೇಳಿ? ಆದರೆ ಕುರುಬರಳ್ಳಿಲಿರೋ ಜನಗಳಿಗೆಲ್ಲರಿಗೂ ಒಂದೇ ಸಲ ದೇವ್ರನ್ನ ನೋಡೋ ಭಾಗ್ಯನ ಕರುಣಿಸಿರುವ ಶ್ರೀ ಭುವನೇಶ್ವರಿ ಯುವಕರ ಸಂಘಕ್ಕೆ ನಾವು ತುಂಬ ಧನ್ಯವಾದ ಹೇಳಲೇಬೇಕು. ನಾವು ಅವ್ರಿಗೆಷ್ಟೇ ಧನ್ಯವಾದ ಹೇಳಿದ್ರು ಸಾಲದು. ಜೈ ಭುವನೇಶ್ವರಿ ಯುವಕರ ಸಂಘದ ನನ್ನ ಎಲ್ಲ ಪ್ರೀತಿಯ ಬ್ರದರ್ಗಳಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಬ್ರದರ್. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ನಿಮಗೆ ಅದು ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಅದೇ ವಿಡಿಯೋ ಮುಂದುವರಿದ ಭಾಗ ಇದು ಆಗಿರುತ್ತೆ. ಈ ವಿಡಿಯೋನೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಎಲ್ಲ ಅಮ್ಮನ ಆಶೀರ್ವಾದ ತೊಗೊತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಕೂಡ ಇವಾಗ ತುಂಬ ಖುಷಿಯಾಗ್ಬಿಟ್ಟಿರುತ್ತೆ. ಎಲ್ಲ ನಮ್ಮ ಕುರುಬರಳ್ಳಿ ಜನಗಳು ತುಂಬ ಅದೃಷ್ಟ ಮಾಡಿದರು. ಎಲ್ಲ ಒಂದೇ ಕಡೆ 16 ದೇವತೆಗಳು ಸಮಾಗಮ ಆಗಿರೋದನ್ನ ಕಣ್ಣು ತುಂಬಿಸ್ಕೊತಾ ಇದ್ದೀವಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ತುಂಬ ಪುಣ್ಯ ಮಾಡಿದ್ದು. ನೀವು ಕೂಡ ಎಲ್ಲ 16 ದೇವತೆಗಳ ಆಶೀರ್ವಾದ ಪಡಿಬೇಕು ಅಂದರೆ ದಯವಿಟ್ಟು ಅಲ್ಲಿ ಕುರುಬರಳ್ಳಿ JC ನಗರಕ್ಕೆ ವಿಸಿಟ್ ಮಾಡಿ ನೋಡಿ. ಇಲ್ಲ ನಮಗೆ ಹೋಗೋಕ್ಕಾಗಿಲ್ಲ ಅಂದರೆ ನಾನು ಆದಷ್ಟು ವೀಡಿಯೋಗಳ್ನ ಹಾಕಿರ್ತೀನಿ. ದಯವಿಟ್ಟು ಸಾಧ್ಯ ಆದರೆ ವೀಡಿಯೋ ನೋಡಿ, ಒಂದು like ಮಾಡಿ, ಕಮೆಂಟ್ ಮಾಡಿ. ಈಗ ಎಲ್ಲ ದೇವರುಗಳು ಖುಷಿಯಿಂದ ಖುಷಿಯಿಂದ ಒಳಗಡೆ ಕರ್ಸ್ಕೊತಾ ಇದ್ದಾರೆ. ಆಮೇಲೆ ಡೆಕೋರೇಷನು ಅಷ್ಟೇಪ್ಪ, ತುಂಬ ಅದ್ಭುತ ಮಾಡಿದರು ಡೆಕೋರೇಷನ್ ಮಾತ್ರ. ಏನೋ ನಾವು ಒಂದು ಒಳ್ಳೆ ಯಾವುದೋ ಒಂದು ದೇವಸ್ಥಾನಕ್ಕೆ, ತುಂಬ ಗ್ರ್ಯಾಂಡಾಗಿರೋ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅನ್ನೋ ಫೀಲ್ನ ಕೊಟ್ಟರು. ತುಂಬ ಅದ್ಭುತವಾಗಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ನಿಮಗೂ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಅಣ್ಣ. ತುಂಬ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದೀರ. ಎಲ್ಲರ ಕಣ್ಣು ಮನ ಸೆಳೆಯುವಂತೆ ಡೆಕೋರೇಷನ್ ಮಾಡಿದ್ದೀರ. ಎಲ್ಲ ತುಂಬ ಖುಷಿ ಆಯಿತು. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ದೇವ್ರಿಗೆ ಅಲಂಕಾರ ಮಾಡಿರಲ್ಲ ಇನ್ನೂ. ದೇವ್ರಿಗೆ ಅಲಂಕಾರ ಮಾಡ್ತಾರೆ. ಆ ಮಾಡಿರೋದು ದೇವರ ಅಲಂಕಾರ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸಿದ್ದಾರೆ, ಆಮೇಲೆ ದೇವ್ರ ಅಲಂಕಾರ ಮಾಡೋಕ್ಕೆ ಮುಂಚೆ ಯಾವ ರೀತಿ ಇದ್ದರು, ಅವೆಲ್ಲ ವೀಡಿಯೋ ಹಾಕ್ತೀನಿ ನಾನು. ಇದು ನೀವಿವಾಗ ನೋಡ್ತಾ ಇರೋದು ದೇವರ ಅಲಂಕಾರ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ ನೋಡಿ, ಅಮ್ಮ ಭುವನೇಶ್ವರಿ ಅಮ್ಮ ಮತ್ತೆ ಕುಣಿಸ್ತಾ ಇದ್ದಾರೆ ನಮ್ಮ ಅಣ್ಣಂದಿರಿಗೆ.
ಕುಣಿಸಿ ಕುಣಿಸಿ ಅಮ್ಮ, ಜೈ ಭುವನೇಶ್ವರಿ ಅಮ್ಮ. ಈಗ ಅಮ್ಮನ ಕಳೆನೇ ತುಂಬ ಅದ್ಭುತ ಆಗಿರ್ತದೆ. ಎಲ್ಲ ತಾಯಿನ ಕಳೆಗಳು ಅದೇ ರೀತಿ ಅಲಂಕಾರ ಮಾಡಿದ್ಮೇಲಂತೂ ಅಪ್ಪ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಇತ್ತು ಅಮ್ಮಂದು ಅಲಂಕಾರ ಆದಮೇಲೆ. ನೀವು ನಿಜವಾಗ್ಲೂ ಆ ವಿಡಿಯೋ ಕೂಡ ಹಾಕ್ತೀನಿ, ಆ ವಿಡಿಯೋನೂ ಕೂಡ ಸ್ಕಿಪ್ ಮಾಡದೆ ನೋಡಿ. ತುಂಬ ಅದ್ಭುತವಾಗಿ ಅಲಂಕಾರ ಮಾಡಿದ್ರಪ್ಪ. ಎಂತ ಎಷ್ಟು ಜನ ಅಂದರೆ ಜನ ಜಾತ್ರೆನೋ ಮರುಳು ಅನ್ನೋಂಗಿತ್ತು ಅಪ್ಪ. ಅಷ್ಟು ಜನ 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 ಜನ. ಮಜ್ಜಿಗೆ ಪಾನಕ ಕೂಡ ಪ್ರಸಾದವಾಗಿ ಕೊಟ್ಟರು, ತುಂಬ ಚೆನ್ನಾಗಿತ್ತು ಪ್ರಸಾದ. ಈಗೇನು ನೋಡ್ತಾ ಇದ್ದೀರಾ ನೀವು ಅಮ್ಮಂದಿರನ್ನೆಲ್ಲ, ಇದು ಇನ್ನೂ ಅಲಂಕಾರ ಮಾಡಿಲ್ಲ, ಹಾಗೆ ತಂದು ಕೂರಿಸಿದ್ದಾರೆ. ಅದನ್ನು ನಾನು ವೀಡಿಯೋ ಮಾಡಿರೋದು. ಈಗ ಅಲಂಕಾರ ಮಾಡಿದ್ಮೇಲೆ ಒಂದು ವೀಡಿಯೋ ಇದೆ, ಅದು ಕೂಡ ಅಪ್ಲೋಡ್ ಮಾಡ್ತೀನಿ.